ಕುಲವಧು ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿದ್ದಂತ ನಟಿ ದಿಶಾ ಮದನ್. ಸದ್ಯಕ್ಕೆ ನೀವು ಇವರನ್ನ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮೂಲಕ ನೋಡಿರ್ಬೋದು. ಭಾವನಾ ಪಾತ್ರವನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಏನ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ನಟಿ ಇವರು. ಇವರಿಗೆ ಒಂದು ಸರಿಸಾಟಿ ಬೇರೆ ಯಾರು ಕೂಡ ಇಲ್ಲ. ಅಲ್ಲದೆ ಒಂದು ಡ್ಯಾನ್ಸಿಂಗ್ ರಿಯಾಲಿಟಿ ಶೋ ಕೂಡ ಮುಂಚೆ ಬರ್ತಾ ಇತ್ತು, ಡ್ಯಾನ್ಸಿಂಗ್ ಸ್ಟಾರ್ ಅಂತ ಒಂದು ಕಲರ್ಸ್ ಕನ್ನಡ ವಾಹಿನಿ, ಅದರಲ್ಲೂ ಕೂಡ ಇವರು ವಿಜಯಶಾಲಿ ಆಗಿದ್ರು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಈಗ ಸದ್ಯಕ್ಕೆ ಬ್ಯುಸಿ ಆಗಿದ್ದಾರೆ. ಮದುವೆ ಬಳಿಕ, ಮಗು ಬಳಿಕ ಒಂದ್ ಸ್ವಲ್ಪ ರೆಸ್ಟ್ ಅನ್ನ, ಸ್ವಲ್ಪ ಬ್ರೇಕ್ ಅನ್ನ ತಗೊಂಡಿದ್ರು ದಿಶಾ ಮದನ್. ಇದೀಗ ಅದ್ಭುತವಾಗಿ ನಡೆಸುತ್ತಿದ್ದಾರೆ. ಸಿಕ್ಕಾಪಟ್ಟೆ ಹೆಸರುವಾಸಿ, ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದ್ದಾರೆ. ಭಾವನಾ ಪಾತ್ರ ಅಭಿಮಾನಿಗಳು ಮೆಚ್ಕೊಂಡಿದ್ದಾರೆ. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಈಗ ಗುರುತು ಹಿಡಿಯುತ್ತಾರೆ, ಭಾವನಾ ಅಂತ ಕರೀತಾರೆ. ಸೊ ಅಷ್ಟರ ಮಟ್ಟಿಗೆ ಲಕ್ಷ್ಮಿ ನಿವಾಸ ಧಾರಾವಾಹಿಯ ಮೂಲಕ ಸೆನ್ಸೇಷನ್ ಆಗಿದ್ದಾರೆ ಭಾವನಾ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇಷ್ಟನ ಭಾವನಾ ಅವರು? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಹಾಗೆ ಇವರ ಒಂದು ಪತಿ ಶಶಾಂಕ್ ಅಂತ, ಅವರನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಶಶಾಂಕ್ ಮತ್ತು ದಿಶಾ ಮದನ್ ಅವರಿಗೆ ಇಬ್ಬರು ಮಕ್ಕಳು. ಒಂದು ಮೊದಲ ಮಗ ವಿಹಾನ್ ಅಂತ, ಆತನನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಸುಂದರವಾದಂತಹ ಕುಟುಂಬ. ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಶಶಾಂಕ್ ಅವರು ದಿಶಾ ಅವರಿಗೆ. ಸೊ ಹೀಗಾಗಿ ಮತ್ತೊಮ್ಮೆ ಇವರು ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಕುಲವಧು ಅಂತ ಮುಂಚೆ ಧಾರಾವಾಹಿ ಬರ್ತಾ ಇತ್ತು, ಅದನ್ನು ಕೂಡ ನೋಡಿರ್ತೀರಾ. ತುಂಬಾ ಚೆನ್ನಾಗಿ ಬರ್ತಿದ್ದಂತ ಧಾರಾವಾಹಿಯ ಕುಲವಧು, ಅದನ್ನು ಅಭಿಮಾನಿಗಳು ಇಷ್ಟಪಟ್ಟಿದ್ರು. ಆ ಒಂದು ಧಾರಾವಾಹಿ ಕೂಡ ತುಂಬಾನೇ ಸೆನ್ಸೇಷನ್ ಕೂಡ ಆಗಿತ್ತು. ಒಳ್ಳೆ TRP ಅಲ್ಲೂ ಸಹ ಮುಂಚೂಣಿಯಲ್ಲಿತ್ತು. ಈಗ ಸದ್ಯಕ್ಕೆ ಅದ್ಭುತವಾಗಿ ಮುಂಚೂಣಿಯಲ್ಲಿರುವಂತಹ ಧಾರಾವಾಹಿ ಅಂದ್ರೆ ಅದುವೇ ಲಕ್ಷ್ಮಿ ನಿವಾಸ. ನಂಬರ್ 2ನೇ ಸ್ಥಾನವನ್ನ ಪಡೆದುಕೊಂಡಿದೆ ಲಕ್ಷ್ಮಿ ನಿವಾಸ. ಇದರಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಕೂಡ ಮಾಡಿದ್ದಾರೆ ದಿಶಾ ಮದನ್ ಅವರು. ಒಂದು ಭಾವನಾ ಪಾತ್ರ ತುಂಬಾ ಜನರು ಕೂಡ ಇಷ್ಟಪಟ್ಟಿದ್ದಾರೆ. ಈಗ ಎಲ್ಲೇ ಹೋದ್ರು ಕೂಡ ದಿಶಾ ಮದನ್ ಅವರನ್ನ ಭಾವನಾ ಅಂತಾನೆ ಜನರು ಗುರುತಿಡಿಯುತ್ತಾರೆ, ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕು ಅಲ್ವಾ? ಅಷ್ಟೊಂದು ಫೇಮಸ್ ಆಗಿದ್ದಾರೆ. ಒಂದು ಪಾತ್ರವನ್ನ ಜನರು ಇಷ್ಟಪಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಅದ್ಭುತವಾದಂತಹ ಕುಟುಂಬ ದಿಶಾ ಮದನ್ ಅವರದ್ದು. ಸಿನಿಮಾಗಳಲ್ಲಿಯೂ ಕೂಡ ನಡೆಸಿದ್ದಾರೆ. ಅಂಬೋಲ್ ಪೊಲಿಟಿಷಿಯನ್ ನಾಗರಾಜ್ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬಣ್ಣ ಹಚ್ಚಿದ್ರು ದಿಶಾ ಮದನ್. ಅದು ಕೂಡ ಫೇಮಸ್ ಆಗಿದ್ರು. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ ಸಾಕಷ್ಟು.